ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಶಾಲಾ ಮಕ್ಕಳಿಗೆ ಅಲ್ಬೆಂಡಜಲ್ ಮಾತ್ರೆಗಳನ್ನು ವಿತರಿಸಲಾಯಿತು. ಅದು ಅಲ್ಬೆಂಡಜಲ್ ಮಾತ್ರೆಗಳನ್ನು ಯಾಕೆ ನಾವು ನೀಡ್ತಾ ಇದ್ದೀವಪ್ಪ ಅಂದರೆ, ಮಕ್ಕಳಲ್ಲಿ ಮುಖದ ಮೇಲೆ ಬಿಳಿ ಪಚ್ಚೆಗಳನ್ನು ನೋಡಿ ಹೊಟ್ಟೆಯಲ್ಲಿ ಏನಾದರೂ ಈ ಜಂತು ಹುಳುಗಳ ಒಂದು ತೊಂದರೆ ಇರುವುದರಿಂದ ಈ ಒಂದು ಸರ್ಕಾರ, ಘನ ಸರ್ಕಾರ ಶಾಲಾ ಮಕ್ಕಳಿಗೆ ಆ ಪೌಷ್ಟಿಕಾಂಶ ಆಹಾರದ ಜೊತೆಗೆ ಇಂತಹ ಒಂದು ಆರೋಗ್ಯದ ಸಮಸ್ಯೆ ಇರತಕ್ಕಂಥ ಮಕ್ಕಳಿಗೆ ಆರು ತಿಂಗಳಿಗೊಮ್ಮೆ ಅಲ್ಬೆಂಡಜಲ್ ಟ್ಯಾಬ್ಲೆಟ್ಸನ್ನು ಮಕ್ಕಳಿಗೆ ನೀಡಬೇಕಾಗಿದೆ. ಮೂರು ವರ್ಷದಿಂದ ಹದಿನೆಂಟು ವರ್ಷದ ಎಲ್ಲ ಮಕ್ಕಳು ಇಂಥ ಮಾತ್ರೆಗಳನ್ನು ತೆಗೆದುಕೊಳ್ಳುವುದರಿಂದ ಹೊಟ್ಟೆಯಲ್ಲಿರ್ತಕ್ಕಂಥ ಜಂತುಹುಳುಗಳು ನಾಶವಾಗ್ತವೆ ಮತ್ತು ಊಟ ಮಾಡಿದ್ರೂ ಆರೋಗ್ಯವಾಗಿ ಜೀರ್ಣಕ್ರಿಯೆ ಆಗುತ್ತೆ. ಆಗ ಮಕ್ಕಳಲ್ಲಿಯೂ ಆರೋಗ್ಯವಂತರನ್ನಾಗಿ ನಾವು ಮಾಡ್ಬೋದು. ಈ ಸರ್ಕಾರ ಈ ಒಂದು ಆರೋಗ್ಯ ಇಲಾಖೆಯಿಂದ ಸರ್ಕಾರಿ ಶಾಲೆಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆರು ತಿಂಗಳಿಗೊಮ್ಮೆ ಒಂದು ಮಾತ್ರೆಯನ್ನು ನೀಡಲಾಗುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಶಾ ಕಾರ್ಯಕರ್ತೆಯರು ಆಗಮಿಸಿ ನಮ್ಮ ಶಾಲೆಗೆ ಇಂದು ಎಲ್ಲ ಮಕ್ಕಳಿಗೆ ಜಂತುಹುಳು ನಿರ್ವಹಣೆ ಒಂದು ಕಾರ್ಯಕ್ರಮದಡಿಯಲ್ಲಿ ಆ ಎಲ್ಲ ಮಕ್ಕಳಿಗೆ ಅಲ್ಬೆಂಡಜಲ್ ಟ್ಯಾಬ್ಲೆಟ್ಸನ್ನು ಕೊಟ್ಟಿರುತ್ತಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.